ಯವ್ವ, ಇವತ್ ಯಾಕ ಹೊಟ್ಟಿ ಗುಡು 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 ಅನ್ನಕ್ ಕುಂತೈತ್ ನೋಡ್. ಯವ್ವ, ಒಂದ್ ವಾಟೆ ಲಿಂಬೆ ಹಣ್ಣಿನ ಶರ್ಬತ್ ತರ ಕುಡಿಬೇಕು ಯವ್ವ, ತಡ್ಯಾಕ ಆಗೋಲ್ಲ ಬಿಡು, ಇದು ಜಳ ಅಂದ್ರ ಜಳ. ಲೇ ಪೂರ್ಣಿ, ಪೂರ್ಣಿ, ಓಟ ಶರ್ಬತ್ ಮಾಡ್ಕೊಂಬಾಲೆ. ನೋಡ್ರಿ, ನಿಮ್ಮ ಅವನ್ ಚಾಲು ಆತು, ಎಷ್ಟಂತ್ ಮಾಡ್ಲಿ ನಾನು ಕೆಲ್ಸ. ನಡ್ರಿ, ಹೊರಗ್ ಹೋಗುನು ಸುತ್ತಾಡಕು.
ಏ ಅವು ಯಾಕ ಕರ್ಯಾಕ ಕುಂತಾಳ, ಅಲ್ಲಿ ಹೋಗಿ ಮಾತಾಡು, ಆಮೇಲೆ ನಾನ್ ಬರ್ತೀನಲ್ಲಿ, ಅಲ್ಲೇ ಹೇಳ್ತೀನಿ ಹೋಗುನಂತ. ಹೋಗೀಗ.
ಆಮೇಲೆ ಬರ್ರಿ ಪೂರ್ಣಿ ಪೂರ್ಣಿ ಅವಾಗ ಮಾಡ್ತೀನಿ ನಿಮಗ. ಏನ್ರಿ ಅತ್ತಿ? ಅವ್ವ ಕೇಳ್ಸೇ ಇಲ್ಲೇನ ಪಾಪ, ಒಂದ್ ವಾಟೆ ಲಿಂಬೆಹಣ್ಣಿನ ಶರ್ಬತ್ ನಿಂಗ್ ಕೇಳ್ಸೇ ಇಲ್ಲೇನ? ಕೇಳ್ಸಿತ್ರಿ ಅತ್ತಿ, ಮತ್ತ ಸಕ್ರಿ ಎಷ್ಟ್ ಹಾಕ್ಬೇಕಂತ ಕೇಳಾಕಂತ ಬನ್ನಿರಿ. ಅದು ಇರ್ಲಿ, ಏನ ನಮ್ಮಗ್ಗ ವಟ ವಟ ಹಚ್ಚಿದ್ದಿಲ್ಲ, ಏನದು? ಎಲ್ಲ ಕಿವಿನೂ ನನ್ ಕಡೆನ ಇಟ್ಟಿರ್ತಾಳ. ಏನಿಲ್ರಿ ಅತ್ತಿ, ಏನು ಇಲ್ಲ ನೋಡ್ರಿ, ಶರ್ಬತ್ ಈಗ ಮಾಡ್ಕೊಂಡ್ ಬರ್ತೇನೆ ನೋಡ್ರಿ. ಹೋಗ್ರಿ ಮಾತಾಡೋಗ್ರಿ.
ಅವ ಅದ್ ನಿಂಗ್ ಒಂದ್ ಮಾತ್ ಕೇಳ್ಬೇಕಿತ್ ಬೇ.
ಅದ ಅನ್ಕೊಂಡಿ ನಿನ್ ಹೆಂಡ್ತಿ ಏನ ಗುನು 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 ಮಾಡಕ್ ಕುಂತಿಲ್ಲ, ಏನ ಯಾಕೆ ಇವಾಗ ಕೇಳವಲ್ಲ ಅನ್ಕೊಂಡಿ ಬಂದ ಬಿಟ್ಟೇನ. ಚಲೋ ಆತ್. ಹೇಳ್, ಏನು ಹೇಳ್, ಏನ್ ಹೇಳ್ಕೊಟ್ಟಾಕಿ ಅದ ಹೇಳ್.
ಯಾಕ್ ಬೇ ಹಂಗ್ ಮಾತಾಡ್ತಿ? ಏನಿಲ್ಲ ಬೇವ, ನಾವ್ ಓಟು ಹೊರಗ ಸುತ್ತಾಡ್ಕೊಂಡು ಊಟ ಮಾಡ್ಕೊಂಡು ಸಾಯಂಕಾಲ ಪಿಕ್ಚರ್ ನೋಡ್ಕೊಂಡು ರಾತ್ರಿ ಮಠ ಅಂದ್ರೆ ಬರ್ತೀವಿ ನೋಡು.
ಅಂದ್ರ ನಾನು, ನಿಮ್ಮಪ್ಪ, ನಿನ್ ಹೆಂಡ್ತಿ, ನೀನು ಎಲ್ಲಾರು ಸೇರಿ ಹೋಗುದಿನ? ಮತ್ ನನ್ ಮಗಳಿಗೂ ಕರ್ದ್ಬಿಡು, ಗಂಡ ಮಕ್ಳು ಎಲ್ಲಾರು ಕರ್ಕೊಂಡ್ ಬಂದ್ಬಿಡ್ತಾಳ.
ಆ ಆ, ಹ್ಮ್, ಹ್ಮ್, ಆ.
ಏನಾತ್ಲಾ?
ಏನಿಲ್ ಬೇವ, ನಾನ್ ನನ್ನ ಹೆಂಡತಿ ಇಬ್ರ ಹೋಗ್ತೀವಿ ಬೇ, ಯಾರು ಬೇಡ. ಬೇಕಂದ್ರೆ ಎಲ್ಲಾರು ಸೇರಿ ಇನ್ನೊಮ್ಮೆ ಹೋಗುಣಂತ.
ಯಾರ್ ನಿನ್ ಹೆಂಡ್ತಿ ಹೇಳ್ಕೊಟ್ಲಾ?
ಏ ಯಾರ್ ಯಾಕ್ ಬೇ, ನಂಗೂ ಬ್ಯಾಸರ ಆಗತೈತಿ, ಎಲ್ಲಿ ಹೋಗಿಲ್ ನಾವು, ಓಟೋಗ್ ಬರ್ತೀವಿ.
ಊಟ ಹೊರಗ್ ಮಾಡ್ತೀರಾ? ಶಾಪಿಂಗ್ ಅಂದ್ರ ಏನೇನ್ ತಗೊಳಾಕಿ ಈಕಿ? ಯಾತಿಯರ ಶಾಪಿಂಗ್ ಅಂದ್ರ ಸ್ವಲ್ಪ ಸುನೋ ಪೌಡರ್, ಲಿಪ್ಸ್ಟಿಕ್, ಕಾಜಲ್ ಅದು ಇದು ತಗೊಳೋದೈತ್ರಿ ಅತ್ತಿಯರ. ನೋಡ್ರಿ, ಸೀರೆ ಎಲ್ಲ ಹಳೆವಾಗ್ಬಿಟ್ಟಾವು, ಬ್ಯಾಡ್ರಿ ಅತ್ತಿ, ಹೋಗ್ ಬರ್ತೇವ್ರಿ. ಇನ್ನ ವರದಕ್ಷಿಣೆ ಕೊಟ್ಟು ಲಗ್ನ ಮಾಡ್ಕೊಟ್ಟಿದ್ರೇನಿತ್ತಬ್ಬ, ಎಲ್ಲೂ ಹೋಗೋದ್ ಅವಶ್ಯಕತೆ ಇಲ್ಲ, ಇಬ್ರು ನಡ್ರಿ ಒಳಗ್. ಅತ್ತಿಯರ, ಇವತ್ ನಾನು ಹೋಗಾಕೆ ಅಂದ್ರ ಹೋಗಾಕಿನ ನೋಡ್ರಿ.
ಹೌದ್ ಬೇವ, ನಾವ್ ಇವತ್ತು ಹೋಗ್ತೇವ್ ನೋಡು.
ಅಲ್ಲಲ್ಲ, ಮನ್ಯಾಗ ಊಟ ಮಾಡಲ್ಲ, ಏನಾಗೈತಿ? ಹೊರಗ್ ತಿಂದ್ ಬಂದ್ ಮನ್ಯಾಗ ಹೇಳೋರ್ ನೀವು ಹಲ್ಕಟ್ ಬಾಡ್ಯಾಗುಳ, ಹೋಗ್ರಿ ಒಳಗ. ನಮ್ ಕಾಲದಾಗ ಹಿಂಗಿದ್ದಿದ್ದಿಲ್ಲವ ಯವ್ವ, ಮನ್ಯಾಗ ತಿಂದು ಹೊರಗ್ ಹೇಳಕ್ ಹೋಗಿದ್ವಿ. ಈಗ ಉಲ್ಟಾ ಐತಿ, ಹೊರಗ್ ತಿಂತಾವು ಒಳಗ್ ಬಂದ್ ಹೇಳ್ತಾವ್. ಯಪ್ಪ ಯಪ್ಪ ಯಪ್ಪ, ಇವಕ್ ಹೆಂಗ್ ಹೇಳ್ಬೇಕ, ಚಲೋ ಮಾಡಿರಂಗಿಲ್ಲ. ಹೊರಗ ತಿನ್ಬ್ಯಾಡ್ರಿ, ಇಲ್ಲೇ ಊಟ ಮಾಡ್ರಿ. ಸ್ನೋ ಲಿಪ್ಸ್ಟಿಕ್ ಎಲ್ಲ ಇಲ್ಲೇ ಹತ್ತು ರೂಪಾಯಿ ಹತ್ತಿತ್ತಾನಲ್ಲವ ಬಂಡಿ ಗಾಡಿ, ಅದ್ರಾಗ ತಗೊಂತಾಳ ಆಳು. ಅದಕ್ಕೆ ಯಾಕ ಅಲ್ಲಿ ಮಟ ಸುತ್ತಕ್ ಹೊಕ್ಕಿ, ಸುಮ್ನೆ ಕುಂದ್ರ ಬಾಡೆ.
ಏನದ ಎಲ್ಲಾರು ಸೇರಿ ಪಂಚಾಯ್ತಿ ನಡೆಸಿರಿ?
ಏನಿಲ್ರಿ ಮಾವರ, ಇವತ್ತು ನಾವು ಹೊರಗ ಊಟಕ್ ಹೊಂಟೇವ್ರಿ. ಹಂಗ ಶಾಪಿಂಗ್ ಪಿಕ್ಚರ್ ಎಲ್ಲಾ ನೋಡ್ಕೊಂಡ್ ಬರು ನಾವು ಬಾಳ ಬ್ಯಾಸ್ರ ಆಗಾಕ್ ಕುಂತೈತಿ ಅಂದ್ರ ಅತ್ತಿಯರ್ ನೋಡ್ರಿ ಬ್ಯಾಡ ಅಂದ್ರ ಬ್ಯಾಡ ಅನ್ನಕ್ ಕುಂತಾರ.
ಯಾಕಲೇ ಗಿಡ್ಡ ಮೂಳಿ, ಹೋಗ್ ಬರ್ತಾರಂತ ಹೋಗಿ ಬರ್ರಿ ಅವ್ವ ಅಂತ ಹೇಳ. ಅದು ಬಿಟ್ಟು ಬ್ಯಾಡ ಅಂತ ನಿಂತಿಯಲ್ಲ, ತಿಳಿಸಿತೇನಿಲ್ಲ ನಿನಗ? ನೀನೇನ್ ನೋಡೇ ಇಲ್ಲಿ ನೋಡ್ ಪಾಪ ಪಿಕ್ಚರು ಹಂಗ ರಾಜಕುಮಾರ ವಿಷ್ಣುವರ್ಧನ ಪ್ರಭಾಕರ ಅಂತ ಕುಣೀತಿದ್ದಿ, ತಕ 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 ಅಂದು ಹಂಗ ನೋಡಿದ್ದ ಪಿಕ್ಚರ್ ನೋಡೋದು, ನೋಡಿದ್ದ ಪಿಕ್ಚರ್ ನೋಡೋದು, ಹಾಲು ಜೇನು ಅಂತ. ಅಯ್ಯಯ್ಯಯ್ಯಯ್ಯಯ್ಯ, ಅವು ಹೋಗ್ ಬರ್ಲಿ ಬಿಡು, ಹೊಸ್ದಾಗ್ ಲಗ್ನಾಗವು.
ಅಯ್ಯ ಅಯ್ಯ ಅಯ್ಯ, ನೀನೊಂದು ಗಂಡನ್ನ ಗಂಡಲ್ ನೀನು ದಂಡ ಪಿಂಡ. ಯವ್ವ, ಎಂತದ್ ಕುಡೈತೆ ಯವ್ವ ನನಗ. ಅಲ್ರಿ, ನಾವ ಕುಂತ ಇವಕ್ಕ ಹಾಳ್ ಮಾಡ್ದಂಗ ಆಕೇತಿ.
ಯಾವಾಗ ಪಿಕ್ಚರ್ ಇದ್ದಿದ್ದಿಲ್ಲ, ಮನ್ಯಾಗ ಟಿವಿ ಇದ್ದಿದ್ದಿಲ್ಲ. ಹ್ಮ್ ಮನ್ಯಾಗ ಟಿವಿ ಇದ್ದಿದ್ದಿಲ್ಲ, ಹೊಕ್ಕಿದ್ವಿ. ಈಗ ಹೌದ್ ನಂಗ ಮನ್ಯಾಗ ದೊಡ್ಡ ಟಿವಿ ಐತಿ, ಅದ್ರಾಗ ಡಿಶ್ ಹಾಕ್ಸ್ಯಾರ. ಅದು ಬೆಳಗ್ಗಿಂದ ಸಂಜೆ ಮಠ ಅದು ಫೋನ್ಯಾಗ ಒತಕಿದ್ದ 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 ಅದ ಎಂತದ ನೋಡ್ಕೋತ ಕುಂತಿರ್ತಾರ. ಏನ್ ಈಕಿಗೆ ದೊಡ್ಡ ಟೈಮ್ ಪಾಸ್ ಆಗದೈತಿ, ಏನು ಬೇಕಾಗಿಲ್ಲ. ಹೌದ್ರಿ, ನೀವ್ ಹೇಳಾಕ್ ಕುಂತೀರಿ, ಅವಾಗಿನ ಕಾಲದಾಗ ಟಿಕೆಟ್ ರೊಕ್ಕ ಎಷ್ಟಿತ್ರಿ? ಬರೀ ಎರಡ್ ರೂಪಾಯಿ ಮೂರ್ ರೂಪಾಯಿ ಇತ್. ಈಗ ಬರಬ್ಬರಿ ಎರಡ್ನೂರು. ಈಕಿ ಪಿ we are ಅಂತದ ಎಂತದ ಏನ ಪಿ we are ಅಂತ ಅಲ್ಲಿ ನೋಡಾಕ ಈಕಿ ಸುಬ್ಬಿ. ಹ್ಮ್ ಆರ್ನೂರು ಏಳ್ನೂರು ರೂಪಾಯಿ ಮತ್ತ ಅಲ್ಲಿ ತಿನ್ನಾಕ ಏನ್ರಿ ತುಸ ರೊಕ್ಕೇನ್ರಿ ನಂದೆಲ್ಲ ಒಟ್ಟಿ ದಗ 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 ಅಂತ ಉರಿಯಾಕ ಕುಂತ್ ಬಿಟ್ಟೈತ್ ನೋಡ್ರಿ. ಎಂತದು ನಾ ಕಳ್ಸುದಿಲ್ಲ ಅಂದ್ರೆ ಕಳ್ಸುದಿಲ್ಲ ಅಷ್ಟೇ. ಅತ್ತಿಯಾರ, ಈಗ ನೀವೇನಾರ ನಮಗ ಹೊರಗ ಸುತ್ತಾಡಕ್ ಕಳ್ಸ್ಲಿಲ್ಲ ಅಂದ್ರ ನಾನು ಒಂದ್ ಕೆಲ್ಸ ಮಾಡುದಿಲ್ಲ, ಮತ್ ಮನ್ಯಾಗ ಏನೇನ್ ಕೆಲ್ಸಾನು ಮಾಡುದಿಲ್ಲ, ಆರಾಮ್ ನಾನ್ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಅತ್ತಿಯಾರ. ಹ್ಮ್ ಬಿಟ್ರೆ ಮಕ್ಕೊಂತೀಯವ ನೀನು? ನನ್ ತಲೆ ಮೇಲೆ ಮಕ್ಕೊಂಬಿಡ್ ಬಾ, ನನ್ ತಲೆ ಮೇಲೆ ಮಕ್ಕೊಂಬಿಡ್ ಬಾಲೇ. ಯವ್ವ ಯವ್ವ ಯವ್ವ, ಏನ್ ಮಿಕ್ಕಿ ನಿಂತೀಯ? ಇದು ನೋಡಿದು ಹೆಂಗ್ಸ್ರು ಅಂತ ಹೆಂಗ್ಸ್ರು ಬಾಡ್ಯಾ. ಯವ್ವ, ಇದು ಎಂತದ್ ಹುಡ್ತಾ ಯವ್ವ ನನ್ನ ಹೊಟ್ಯಾಗ. ನೋಡ ನೋಡ, ನಿನ್ ಹೆಂಡ್ತಿ ಹೆಂಗ್ ಮಾತಾಡಕ್ ಕುಂತಾಳ ನೋಡ್ಲಾ ಓಟ್.
ಅವ್ವ ಬ್ಯಾಡ ಅನ್ನಕುಂತಾಳ ನೋಡ್, ಇನ್ನೊಮ್ಮೆ ಹೋಗುನಂತ ಬಿಟ್ಬಿಡು ಹೋಗ್ಲಿ.
ಅದೇ ಹೆಂಗ್ರಿ ಬಿಡಾಕತ್ತೈತಿ? ಇತ್ಲಾಗ್ ಬರ್ರಿ ನೀವು, ಅದ್ ಹೆಂಗ್ ಕಳ್ಸುದಿಲ್ಲ ನಾನು ನೋಡೇ ಬಿಡ್ತೀನಿ. ಅತ್ತಿಯರ, ರೊಕ್ಕ ಉಳ್ಸುದ ಆದ್ರ ನಾವು ಹೊರಗೋಗಿ ಖರ್ಚು ಮಾಡೋದ್ ಬದ್ಲಿ ರೊಕ್ಕ ಉಳಿಸು ಅನ್ನಕ್ ಕುಂತೀರ್ ನೀವು. ಇವತ್ತಿಂದ ಮನೀಗ ನ್ಯೂಸ್ ಪೇಪರ್ ಬರಂಗಿಲ್ಲ, ಮನೀಗ ಇದು ಟಿವಿ ಬಿಲ್ ಹಾಕ್ಸಂಗಿಲ್ಲ, ಯಾರ್ ಫೋನಿಗೂ ಕರೆನ್ಸಿ ಹಾಕ್ಸಂಗಿಲ್ಲ. ಐ ಬಂದ್ಬಿಡು, ನೀನು ನೋಡಲ್ಲ ಟಿವಿ. ಯಾರ್ ಬೇಡಂದ್ರು? ಯವ್ವ, ಫೋನ್ಯಾಗ ರೊಕ್ಕಿಲ್ಲ ಅಂದ್ರ ನಾನ್ ನನ್ ಮಗ ಕೂಟ ಹೆಂಗ್ ಮಾತಾಡ್ಬೇಕು? ಅಲ್ರಿ ಅತ್ತೀರ, ಫೋನ್ ನಂದು, ಮಾತಾಡುದು ಯಾರು? ನೀವು. ಟಿವಿ ರೊಕ್ಕ ಹಾಕ್ಸಿರಿ ಖರೆ, ನೋಡುದೇನು ಶಾಂತಂ ಪಾಪಂ ಕ್ರೈಮ್ ಸ್ಟೋರಿ, ರೇಪ್, ಮರ್ಡರ್, ಅದು ಇದು ಸೊಟ್ಟಿ ಕೊಂಬಿ ಅಂತ ನೋಡ್ಕೋತ ಕುಂದಿರ್ತ್ರಿ. ನನಗಂತವೆಲ್ಲ ನೋಡಕ್ ಆಗುದಿಲ್ರಿ. ಅದಕ್ಕ ಫೋನ್ಯಾಗ ರೊಕ್ಕನು ಬೇಡ, ಟಿವಿ ಕರೆನ್ಸಿನೂ ಬೇಡ. ಸುಮ್ನೆ ನನ್ ಮುಖ ನೀವು ನೋಡ್ರಿ, ನಿಮ್ ಮುಖ ನಾ ನೋಡ್ತೀನಿ. ಹೆಂಗ್ ಮಾಡುನ್ರಿ ಅತ್ತಿ? ಈಗ ನಾ ಹೊರಗ್ ಹೋಗ್ಲೋ ಏನೆಲ್ಲ ಬಂದ್ ಮಾಡಿಸ್ಲೋ? ಎಂತದ್ ಕೂಡ್ತ ಯವ್ವ ನನಗ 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 ಉಲ್ಟಾ ಮಾತಾಡ್ತೈತಿದು ಇದೊಂದು. ಹೋಗೋಗ್ ಎಲ್ಲಾರ ಹಾಳಾಗ್ ಹೋಗತ್ತಗ. ನಾ ರೆಡಿ ಆಕೆ ನೋಡ್ರಿ, ಬರ್ರಿ.
ಬೇಯವ್ವ, ನೀನು ಒಂದ ಮಾತಿಗೆ ಹ್ಞೂ ಅನ್ನೋದಿಲ್ ಬಿಡ್ಬೆ.
ಅಯ್ಯ ಅಲಕಟ್ ಬಾಡೆ, ಎಂತಿ ಬಿಗುನ್ಯಾಗ ಇಟ್ಕೊಳಕ್ ಬರಂಗಿಲ್ಲ ನನಗ ಮಾತಾಡ್ತಾನ ಇವಲ್ಲ ಅಲ್ಯ ಊರ್ಲಾಲ್ಯ. ಹೋಗ್ಲಾ ಹೋಗು, ಕರೆ ಕುಂತಾಳ ನೋಡ್ ಹೋಗತ್ತಗ.
ಅಯ್ಯ ಹೋದ್ರು ಹೋಗ್ಲಿ ಬಿಡ್ಲಿ ಅವರು, ನೀ ಯಾಕ್ ಮಾರಿ ಇಂಥದ್ ಮಾಡಿ ಒಟ್ ನಕ್ಕೊಂತಿರು, ಊಟಕ್ ನಡ್ಕೊಂಬ ಹೋಗು.
ಹ್ಮ್ ಬಂದ್ಬಿಡ್ರಿ. ಇಂಥದಕ್ಕೆಲ್ಲ ನಾ ಬೇಕ, ಪರ ಮಾತಾಡಕ್ ಮಾತ್ರ ಸೊಸಿ ಬೇಕ. ಈಗ ಇಷ್ಟೊತ್ತ ಸಸಿ ಮುದ್ದು ಮಾಡಿರಲ್ಲ, ಹೋಗ್ರಿ ಅಕ್ಕಿ ಕಡೆನಾ. ನಂಗೇನ್ ಹೇಳ್ತೀರಿ? ನಾ ಒಂಟೆ ನೋಡ್ ಕಲ್ಲಿ ಮನಿ ಕಡೆ. ಹ್ಮ್ ಅತ್ತಗ ನನ್ ಬಗ್ಗೆ ಯಾರಿಗೂ ಕಾಜಿಲ್ಲ.
ಇದ್ದಿದ್ದ ಇದ್ದಂಗ ಹೇಳಿದ್ರೆ ಇಂತಾವ್ ಇವು ಚುಮ್ಮುಳಿ. ಯವ್ವ ಸೊಸಿ, ಒಟ್ಟು ಊಟಕ್ ನೀಡೇ ರೆಡಿ ಆಗ್ಬಿಡ ಇವ. ಏ ನಿಂತ್ಕೊಳ, ನಿಂತ್ಕೋ ಓಟು ಮಾಲಾ.
ಅಯ್ಯ, ಯಾರ ನೋಡಿದ ನಾ ಏನ್ ಮಾಡ್ಲಿರಿ ಸಾವ್ಕಾರ?
ಯಾರು ಏನ್ ನೋಡಿದ್ರು ಯಾರನ್ನೇ ಹೆಂಡತಿ ಮಾಡ್ಕೊಂಡ್ಬಿಡ್ತೀನಿ, ಎಲ್ಲಾರನ್ನು ಬಿಟ್ಟು ಓಡ್ ಬಂದ್ಬಿಡು.
ಹ್ಮ್ ಈಗ ಹಿಂಗ್ ಹೇಳ್ತೀರಿ, ಆಮೇಲೆ ಹ್ಮ್ ಗೊತ್ತಿತ್ತು ಬಿಡ್ರಿ ನನ್ಗೆಲ್ಲ.
ಏ ಸುಮ್ನಿರು, ಹಂಗೆಲ್ಲ ಮಾತಾಡ್ಬೇಡ. ಸಿಟ್ನಾಗ ಒಳ್ಳೆ ಮಸ್ತ್ ಕಾಣಕ್ ಕುಂತಿದ್ರು.
ಖರೇನು?
ಹೌದು, ಮೊನ್ನೆ ಮಾವಿನ ತೋಪಿನ ಕಡೆ ಕರ್ದಿದ್ನಲ್ಲ, ಯಾಕೆ ಬರ್ಲಿಲ್ಲ?
ಹೌದೌದ್, ನಾನ್ ನೆನಪಾರೆ ನೋಡು. ನನಗ್ ಮಾತಾಡ್ಬ್ಯಾಡ್ರ ನೀವು, ಹಂಗ್ ಮಾತಾಡ್ಬ್ಯಾಡ್ರಿ ಅಷ್ಟ, ಕೈ ಬಿಡ್ರಿ.
ಅಯ್ಯೋ ತಡಿಯ, ಅಯ್ಯೋ ಅದೇನಾತಂದ್ರ.
ನನಗೆಲ್ಲ ಗೊತ್ತೈತಿ, ನಂಗೆಲ್ಲ ಗೊತ್ತೈತಿ, ನಂಗೆಲ್ಲ ಗೊತ್ತೈತಿ. ನಿಮ್ ಹೆಂಡತಿ ಮಾವಿನ ತೋಪಿಗ ಹೋಗುನು ಅನ್ನಿಲ್ಲ, ಆ ಮಾವಿನ ಮಿಡಿಕಾಯಿ ಹರಿಯಾದೈತಿ, ಅಲ್ಲೇ ಹೋಗುನು ಇವತ್ತಿಬ್ರು ಅಂತ ಹೇಳಿದಕ್ಕ, ಆ ಇವತ್ತು ಬ್ಯಾಡ ಅಂತ ಅಲ್ಲೇ ಮನ್ಯಾಗ ಕುಂತ್ರಿ. ಆಕಿಗ ಬ್ಯಾಡ ನನ್ ಕಡೆ ಬರ್ಬೋದಿತ್ತಿಲ್ಲ, ಬರ್ಲಿಲ್ಲ ಯಾಕ? ಹೆಂಡ್ತಿನ ದೊಡ್ಡದು. ನಾ ಎಷ್ಟೊತ್ತಿದ್ರು ನಿಮಗ್ ಬ್ಯಾಡ, ನಾ ಹೊರಗಿನ ಆಕಿ, ಏನು ಬೇಕಾಗಿಲ್ಲ. ಇವತ್ತಿನ ನಂಗ್ ಮಾತಾಡ್ಸ್ಬ್ಯಾಡ್ರಿ.
ಅವತ್ತು ಬರ್ಲಿಲ್ಲ ಖರೆ, ನಿನ್ ಸಮಾನ ಒಂದ್ ಉಂಗ್ರ ತಂದಿನ ಚಿನ್ನದ್ದು. ನನ್ ಚಿನ್ನಕ್ಕ ಚಿನ್ನ ಹಾಕ್ಲಿಲ್ಲ ಅಂದ್ರೆ ಹೆಂಗ?
ಹೇ ಕರೇನು? ಆತದ್ರಿ, ನಾಳೆ ಮಾವಿನ ತೋಪಿನ ಕಡೆ ಸಿಗುನ. ಅಯ್ಯೋ ಮಾಲವ್ವ, ನಿನ್ ಕಳ್ಳಕಂತ್ರಿ ಆಟ ರಾತ್ರಿಲೆ ಎಲ್ಲ ಸಿಕ್ಕ ಬಿತ್ತಾಳ ಇವತ್. ಐತ್ಲೆ ನಿನಗ ಮಾರಿ ಹಬ್ಬ ಐತಿ. ಅಯ್ಯೋ ದುರ್ವಿಧಿಯೇ, ಇವತ್ತೇ ಫೋನ್ನ ಮನೆಯಲ್ಲಿ ಬಿಟ್ಟು ಬರ್ಬೇಕಿತ್ತ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾಡ್ಲಿ ನಾನು? ಇಂಥ ದೃಶ್ಯವನ್ನು ಸೆರೆ ಹಿಡಿಯಲಾಗಲಿಲ್ಲವೇ? ಹ್ಮ್. ಬರ್ತೀನಿ ಸಾವ್ಕಾರೇ.
ಅಯ್ಯೋ ಜಸ್ಟ್ ಮಿಸ್, ನಾನು ಒಂದು ಕೊಟ್ಟಿದ್ನಲ್ಲ. ಯಾರು ಆ ನೋಡಿಲ್ಲ ನೋಡಿಲ್ಲ. ನಾಳೆ ಜೋರು ಜೋರು.